ಏನು ಇಷ್ಟ ಆಯಿತು ಮೇಡಮ್ ನಿಮಗೆ?
ರೌಡಿಸಮಲ್ಲಿ ಲವ್ ಬೇಡ ಅಂತ.
ನೋಡ್ಬೋದಾ? ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡೋದು. Thank you.
ಚೆನ್ನಾಗಿದೆ, ಚೆನ್ನಾಗಿದೆ.
ಏನು ಇಷ್ಟ ಆಯ್ತಣ್ಣ?
ಏನು ಸರ್?
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಪ್ರೀತಿ ಮಾಡಿದ್ರೆ ಹುಡುಗಿಯರು ಮೋಸ ಮಾಡ್ತಾರೆ ಅಂತ ಗೊತ್ತಿದ್ದರೂ ಪ್ರೀತಿ ಯಾಕೆ ಮಾಡ್ತೀರಾ? ಏನಾದರೂ ಒಂದು ಮದುವೆ ಮಾಡ್ಕೊಳ್ಳಿ ಅಂತ ನಾನು.
ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದಾ ಸರ್?
ಫ್ಯಾಮಿಲಿ ನೋಡುವಂಥ ಫಿಲಿಮ್ ಅಷ್ಟೇನಿಲ್ಲ, ಬಟ್ ಒಂದು ಹುಡುಗನ ಜೀವನದ ಬಗ್ಗೆ ಇದೆ. ಒಂದು ಹುಡುಗಿ ಮೋಸ ಮಾಡೋದು ಅಲ್ಲಿ ಏನೇ ಅಲ್ಲಿ ರೌಡಿಸಮ್ ಇದೆ. ಅದಕ್ಕೆ ಹೇಳೋದು ಮದುವೆ ಮಾಡ್ಕೊಳ್ಳಿ, ಲವ್ ಗಿವ್ ಎಲ್ಲ ಮೋಸ ಹೋಗುತ್ತೀರ ಅಂತ ಹೇಳೋದು.
ನಿಮ್ಗೆ ಇಷ್ಟ ಆಯ್ತಾ ಮೂವಿ?
ಹಾಂ.
ನಿಮ್ಗೆ ಏನು ಇಷ್ಟ ಆಯಿತು ಮೂವಿಲಿ?
ಈ ಥರ ಬದುಕು ಬೇಡ, ಒಳ್ಳೆ ರೀತಿಯಲ್ಲಿ ಬದುಕಿ ಅಂತ ಹೇಳೋದು.
Thank you sir. ಹೇಗಿತ್ತು ಸಿನಿಮಾ?
ಸೂಪರ್ ಇದೆ ಸರ್, ಚೆನ್ನಾಗಿದೆ ಮೂವಿ. ಒಳ್ಳೆ ಸಖತ್ತಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಹೊಸ ಹೀರೋ ಅಂತ ಅನ್ನಂಗೆ ಇಲ್ಲ, ಅಷ್ಟು ಅನುಭವದಲ್ಲಿ ಫಿಲ್ಮ್ ತೆಗೆದಿದ್ದಾರೆ. ಹೊಸ ಹೀರೋ ಅಂತ ಯಾರು ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಫೈಟ್ ಮಾಡಿದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ. ಮತ್ತು ಆ್ಯಕ್ಟಿಂಗ್ ಇದೆ. ಆಮೇಲೆ ಕಿಶೋರ್ ಸರ್ ಸರ್ ಸೂಪರ್ ಆಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ.
ನಿಮ್ಗೇನು ಇಷ್ಟ ಆಯಿತು ಸರ್ ಫಿಲಿಮ್?
ನಮಗೆ ಆಲ್ ಓವರ್ ಸಾಂಗ್ಸ್ ಚೆನ್ನಾಗಿದೆ ಸರ್. ಆಮೇಲೆ ಒಂದು ಐಟಮ್ ಸಾಂಗ್ ಚೆನ್ನಾಗಿದ್ದಾವೆ, ಫೈಟಿಂಗ್ ಚೆನ್ನಾಗಿದೆ, ಸ್ಟೋರಿನೂ ಸೂಪರ್ ಆಗಿದೆ. ಅಲ್ಟಿಮೇಟ್ಲಿ ಸೂಪರ್ ಆಗಿದೆ sir, super movie.
Thank you sir.
Thank you sir.
Sir, ಹೇಗಿತ್ತು ಸಿನಿಮಾ?
ಮೂವಿ ಓಕೆ, ಒಂದ್ಸತಿ ನೋಡ್ಬೋದು. ಹಳೆ ಕಥೆನ ಚೆನ್ನಾಗಿ ಮಾಡಿದ್ದಾರೆ. ಆಲ್ the best ಟೀಮ್ಗೆ ಎಲ್ಲ.
ಸರ್, ನಿಮ್ಗೇನು ಇಷ್ಟ ಆಯಿತು ಸರ್ ಸಿನಿಮಾದಲ್ಲಿ?
Thank you. ನಮಗೆ ಕಿಶೋರ್ ಇದು ಚೆನ್ನಾಗಿದೆ, ಲವ್ ಸಬ್ಜೆಕ್ಟ್ ಇದೆ, ಲವ್ ತುಂಬ ಚೆನ್ನಾಗಿದೆ. Thank you.
Cinema sir ಹೇಗಿತ್ತು? ಸಿನಿಮಾ ಸರ್ ಹೇಗಿದೆ? ಏನು ಇಷ್ಟ ಆಯ್ತು ಸರ್?
ಸೂಪರ್ ಆಗಿತ್ತು ಸರ್, ಸೂಪರ್ ಆಗಿತ್ತು. ಹೊಸ ಕಲಾವಿದರಿಗೆ ಒಳ್ಳೆ ಪ್ರೋತ್ಸಾಹ ಕೊಡ್ಬೇಕಂತೇಳಿ ಕೇಳ್ಕೊಳ್ತೀನಿ.
ಏನು ಇಷ್ಟ ಆಯ್ತು ನಿಮಗೆ ಸಿನಿಮಾದಲ್ಲಿ?
ಪ್ರತಿಯೊಂದು ಒಳ್ಳೆ ಪ್ರಾಜೆಕ್ಟನ್ನು ಯೂಸ್ ಮಾಡಿದ್ದಾರೆ, ಸಖತ್ತಾಗಿದೆ, ಎಲ್ಲರೂ ಬಂದು ನೋಡಬೇಕು.
ಸರ್, ಡೈರೆಕ್ಟರ್ದು ಒಳ್ಳೆ ಪ್ರಯತ್ನ, ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿದೆ. ಫಸ್ಟ್ ಹಾಫಲ್ಲಿ ಶುರುವಾಗುತ್ತೆ, ಸೆಕೆಂಡ್ ಹಾಫಲ್ಲಿ ಅದಕ್ಕೊಂದು ಕ್ಲಾರಿಫಿಕೇಶನ್ ಕೊಡ್ತಾ ಹೋಗ್ತಾರೆ. ಎಲ್ಲ ಪಾತ್ರಗಳಿಗೂ ಕಲಾವಿದರು ಜೀವ ತುಂಬಿದ್ದಾರೆ. ಒಳ್ಳೆ ಮ್ಯೂಸಿಕ್ ಇದೆ, ಒಳ್ಳೆ ಲೊಕೇಶನ್ ಇದೆ. ಸ್ವಲ್ಪ ಫೈಟ್ ಜಾಸ್ತಿ ಆಯ್ತು ಅನ್ಸುತ್ತೆ ಅಷ್ಟೇ. Thank you.
Thank you sir.
Action ಭಾಳ ಚೆನ್ನಾಗಿದೆ.
ಸರ್ ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್?
ಕ್ಲೈಮ್ಯಾಕ್ಸ್ ಇಷ್ಟ ಆಯ್ತು.
ಕ್ಲೈಮ್ಯಾಕ್ಸ್ ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ.
ನೈಸ್. ಸರ್ ಹೇಗಿತ್ತು ಸಿನಿಮಾ? ಸಿನಿಮಾ ಹೇಗಿತ್ತು ಸರ್?
ತುಂಬ ಚೆನ್ನಾಗಿತ್ತು. Very very action oriented movie ಇದು. ಹೊಸಬ್ರೆಲ್ಲ ಥರ ಹೊಸಬ್ರು ಅಂತ ಅನ್ಸೋದೇ ಇಲ್ಲ ಆ್ಯಕ್ಚುಲಿ. ತುಂಬ ಡೈರೆಕ್ಷನ್, ಎಕ್ಸಲೆಂಟ್ ಡೈರೆಕ್ಷನ್. ಒಳ್ಳೆ ಈಗಿನ ಏನು ಒಂದು ಡಾನು ಅದು ಇದೆಲ್ಲ ನಡೀತಾ ಇದೆ, ಅಂಡರ್ ವರ್ಲ್ಡ್ ಪಿಕ್ಚರ್ ಮತ್ತು ವಿತ್ ಲವ್, ಸ್ವಲ್ಪ ಲವ್ ಮಿಕ್ಸ್ ಮಾಡಿ ತುಂಬ ಚೆನ್ನಾಗಿ.
Thank you. ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದಾ?
ಫ್ಯಾಮಿಲಿ ನೋಡಿ.
Thanks.
Arjun ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸರ್ ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್ ನಿಮಗೆ? ಫೈಟಿಂಗ್ ಇಷ್ಟ. Thank you. ಇತ್ತು ಸಿನಿಮಾ ಸರಿಯಾಗಿತ್ತು ಸಿನಿಮಾ?
ಪರವಾಗಿಲ್ಲ ಸರ್, ನೋಡ್ಬೋದು.
ಏನು ಇಷ್ಟ ಆಯ್ತು ನಿಮಗೆ ಸಿನಿಮಾದಲ್ಲಿ?
ಪರವಾಗಿಲ್ಲ, ನೋಡ್ಬೋದು.
ಸರಿಯಾಗಿತ್ತು.
ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಆ್ಯಕ್ಷನ್ ಇದೆ. Guns and roses ಒಂದು ಮೀನಿಂಗ್ ಸಬ್ಜೆಕ್ಟ್ ಇದೆ, ನೋಡಿ, ಚೆನ್ನಾಗಿದೆ.
Thanks.
ಚೆನ್ನಾಗಿದೆ.
ಏನು ಇಷ್ಟ ಆಯಿತು ಮೇಡಮ್?
ಇಷ್ಟ ಆಯ್ತು, ಈಗಿನ ಟ್ರೆಂಡ್ ಥರ ಇದೆ, ಚೆನ್ನಾಗಿದೆ.
ಚೆನ್ನಾಗಿ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದಾ ಮೂವಿನ? Thank you madam. ಸರಿಯಾಗಿತ್ತು ಸಿನಿಮಾ.
ಚೆನ್ನಾಗಿದೆ, ತುಂಬ ರಿವ್ಯೂ ತುಂಬ ಚೆನ್ನಾಗಿ ಬರುತ್ತೆ. ಈ ಪ್ರೆಸೆಂಟ್ ಏನೋ ಡ್ರಗ್ಸ್ ಎಲ್ಲ ಮಾಫಿಯಾನ ಹೆಂಗೆ ಬ್ಯಾನ್ ಮಾಡಬೇಕು ಅಂತ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
Thank you sir.